ಸ್ಟೂಡೆಂಟ್ ವೆರಿ ಹಾರ್ಡ್ ಟು ಗೆಟ್ ಅನಿ ಹೊಸ ದೇಶ ಹೊಸ ಜಾಗ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ ವಿಲ್ ಟೇಕ್ ಇಟ್ ಇವನ್ ಓಕೆ ಏನಪ್ಪ ವಾಟ್ ಶುಡ್ ಬಿ ಸ್ಟ್ರಾಟಜಿ ದ ಗೊತ್ತಿರಲ್ಲೇಮ್ ಅಂತ ಸೊ ಡೇ ಒನ್ ಮುಂಚೆ ಎಲ್ಲ ವನ್ ಮುಂಚೆಲ್ ಗಾಯ್ ಎನ್ ಅಂತ ಸೇರ್ಕೊಂಡು ಬಟ್ ಇವಾಗ ಅದೆಲ್ಲ ಎಷ್ಟು ಹಾರ್ಡ್ ವರ್ಕ್ ಆಗಬೇಕು ಅಷ್ಟೇ ಸ್ಮಾರ್ಟ್ ವರ್ಕು ಮಾಡಬೇಕು ನೆಟ್ವರ್ಕ್ ಮಾಡಿ ಅವಾಗ ಚಾನ್ಸಸ್ ನ ಇನ್ಕ್ರೀಸ್ ಇನ್ಕೊಂತ ಇದೀವಿ ಟು ಜಾಬ್ ಇನ್ ಅಚೀವ್ ಟು ಅಚೀವ್ ದಟ್ ಅಮೆರಿಕನ್ ಡ್ರೀಮ್ ಅನ್ನೋದು ಇನ್ ದಟ್ ಪಾತ್ ಆಯ್ತು ಐ ಟ್ರೈಡ್ ಮೈ ಲೆವೆಲ್ ಬೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ ಅದು ಆಗಿಲ್ಲ ಸಮ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ದಟ್ ಐ ಕುಡ್ ನಾಟ್ ಕಂಟ್ರೋಲ್ ಅವಾಗ ಏನು ನನ್ನ ಬ್ಯಾಕಪ್ ಆಪ್ಷನ್ ಈಗ ಯು ಎಸ್ ಡಿಗ್ರಿ ಇಟ್ಕೊಂಡು ಈಗ ಕ್ಯಾನಡಾ ಯು ಕೆ ಬೇರೆ ಕಡೆ ಕೆಲ್ಸಕ್ಕೆ ಅಪ್ಲೈ ಮಾಡ್ಬೋದ ಅಥವಾ ಥರ್ಡ್ ಯು ಎಸ್ ಡಿಗ್ರಿ ಇಟ್ಕೊಂಡು ಈಗ ವಾಪಸ್ ಇಂಡಿಯಾಗೆ ಹೋಗಿ ಅಲ್ಲಿ ಕೆಲ್ಸಕ್ಕೆ ಟ್ರೈ ಮಾಡುದು ಈ ತರ ಐ ವುಡ್ ಸೇ ಲೈಕ್ ಏನೋ ಸಮ್ ತ್ರೀ ಟು ಫೋರ್ ಬ್ಯಾಕಪ್ ಆಪ್ಷನ್ಸ್ ಇಟ್ಕೊಂಡು ಬಂದ್ರೆ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಇಂಟರ್ನ್ ಆಗಿ ತಗೊಳಿಸಿದೆ ಈಗ ಮುಂಚೆ ಇವಾಗ ಏನಾಗ್ತಾ ಇದೆ ಸ್ವಲ್ಪ ದೇ ಟ್ರೈ ಟು ಗಿವ್ ಟು ಪೀಪಲ್ ವರ್ಕ್ ಫ್ರಮ್ ಬಿಕಾಸ್ ಇಲ್ಲಿರೋ ಮಕ್ಕಳು ಓದಿ ಸಿಟಿಸ್ ದೇ ನೀಡ್ ಟು ಗೆಟ್ ಪ್ರಿಫರೆನ್ಸ್ ಅಂತ ಸಮ್ಸ್ಟ್ ಡೊಮೈನ್ ನಾಲೆಡ್ಜ್ ಎಕ್ಸ್ಪರ್ಟಿ ಈಗ ತುಂಬಾ ಜನ ಕಾಂಪಿಟೇಷನ್ ಇರೋದ್ರೆ ಯು ಹ್ ಟು ಬಿ ಅನ್ ಟಾಪ್ ಆಫ್ ಯರ್ ಟ್ಯಾಲೆಂಟ್ ಸೊ ಇವಾಗ ಕೆಲಸ ತಗೊಳ್ಬೇಕು ಅಂದ್ರೆ ದಟ್ಸ್ ಅನದರ್ ಥಿಂಗ್

ಸೊ ಒಂದು ನೀವು ಆಲ್ರೆಡಿ ಹೇಳ್ದಂಗೆ ನೀವು ಫಸ್ಟ್ ರಿಪೋರ್ಟಲ್ಲಿ ಹೇಳಿದ್ರಲ್ಲ ಒಂದು ವೀಸಾ ಬ್ಯಾಕ್ಲಾಗ್ ಅನ್ನೋದು ಟೈಮಿಗೆ ಸರಿಯಾಗಿ ಅಪಾಯಿಂಟ್ಮೆಂಟ್ ಸಿಗದೆ ಇರೋದು ಇಟ್ ಹಸ್ ಬಿಕಮ್ ವೆರಿ ಕಾಂಪಿಟೇಟಿವ್ ಇವನ್ ಇವನ್ ಒಂದು ಎಫ್ ಒನ್ ಸ್ಲಾಟ್ ಸಿಗಕ್ಕೆ ಆಮೇಲೆ ಅಪಾಯಿಂಟ್ಮೆಂಟ್ ಸಿಕ್ಕಿದ್ರೂ ಇಂಟರ್ವ್ಯೂಸ್ ಹಾವ್ ಬಿಕಮ್ ಮೋರ್ ಸ್ಟ್ರಿಕ್ಟರ್ ನಾವು ತುಂಬ ಸ್ಕ್ರೂಟಿನೀಸ್ ಇದೆ ಕ್ವೆನ್ಸ್ ಕೇಳಿ ಅಂಡ್ ತುಂಬಾ ಎಲ್ಲ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಎಲ್ಲಾನು ಆಗುತ್ತೆ ಸೊ ವೀಸಾ ಬ್ಯಾಕ್ಲಾಗ್ ಇರ್ಬೋದು ಇಂಟರ್ವ್ಯೂ ಇಸ್ ಮೋರ್ ಲೈಕ್ ಸ್ಟ್ರಿಕ್ಟ್ ನಾವು ಪ್ಲಸ್ ಈಗ ವೀಸಾ ಫೀನು ಇನ್ಕ್ರೀಸ್ ಆಗಿದೆ ಅಂತ ನಾನು ರೀಸೆಂಟ್ ಆಗಿ ಓದ್ದೆ ವೀಸಾ ಇಂಟಿಗ್ರಿಟಿ ಫೀ ಅಂತ ಎಫ್ ಒನ್ ವೀಸಾಸ್ಗೆ ಸೊ ಇನ್ ಮೂರ್ ಕಾರಣದಿಂದ ಓನ್ಲಿ ಅದೇ ಅಲ್ವಾ ಒನ್ ಎಂಟ್ರಿ ಅನ್ನೋದು ಯುಎಸ್ ಕೆ ಅದಾದ್ಮೇಲೆ ಇಲ್ಲಿ ಬಂದು ಯುನಿವರ್ಸಿಟಿಲಿ ಓದಿ ಜಾಬ್ ತಗೊಳ್ಳೋದ್ ಅದು ಸೆಕೆಂಡ್ರಿ ಬಟ್ ಫಸ್ಟ್ ಎಂಟ್ರಿ ಎಂಟ್ರೆನ್ಸ್ ಆಗ್ಬೇಕು ಸೊ ಅಲ್ಲಿ ಮೋಸ್ಟ್ ಆಫ್ ದ ಪ್ರಾಬ್ಲಮ್ಸ್ ದೇ ಯಾ ಟು ಅಡ್ ಟು ದೆಟ್ ಅನ್ ಅದರ್ ಥಿಂಗ್ ಇಸ್ ಈಗ ನಂಬರ್ ಆಫ್ ವಿಸಾಸ್ ಮುಂಚೆ ಎಷ್ಟು ಕೊಡ್ತಾ ಇದ್ರು ಈಗ ಕಾಲೇಜಲ್ಲಿ ಅಡ್ಮಿಷನ್ಸ್ ಅಸ್ ಇನ್ಕ್ರೀಸ್ ರೈಟ್ ಸೊ ಯು ಸಿ ದಟ್ ಸ್ಕೇಲ್ ದ ನಂಬರ್ ಆಫ್ ಸ್ಟೂಡೆಂಟ್ಸ್ ಓರ್ ಕಮಿಂಗ್ ಇನ್ ಅಸ್ ಇನ್ಕ್ರೀಸ್ ಟ್ರೆಮೆಂಡಸ್ಲಿ ಬಟ್ ದ ವೀಸಾ ಕೆ ಇಸ್ ಆಲ್ವೇಸ್ ದೇರ್ ಏನಾಗಿದೆ Number of people applying for those many visas are more. Anga the appointments, challenges are there. If you look at if the visa itself, you see that as a problem in terms of getting appointments, getting visas stricter, because there are so many number of people who are applying for those visas. But if you see the other way, those visas will turn to the college admissions. So if you see that as increased. So ಒಂದಷ್ಟು ಬದಲಾವಣೆ ಮಾಡ್ತಿದಾರಲ್ಲ ಈಗ ಸ್ಕ್ರೂಟಿನಿ ಜಾಸ್ತಿ ಆದಂಗೂ ಅದಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ ಪ್ಲಸ್ ಅಷ್ಟೇ ಎಂಪ್ಲಾಯೀಸ್ ಬೇಕಾಗುತ್ತೆ ಅಷ್ಟು ಟೈಮು ಎಂಪ್ಲಾಯೀಸ್ ಮೋಸ್ಟ್ಲಿ ಪ್ರೊವೈಡ್ ಆಗ್ತಿಲ್ಲ ಅನ್ಸುತ್ತೆ ಅದು ಒಂದು ಕಾರಣ ಇರಬಹುದು ಅಂದ್ರೆ ವೀಸಾ ಇಂಟರ್ವ್ಯೂ ಡಿಲೇ ಆಗ್ತಾ ಇರೋದು ಈಗ ಡಿಮ್ಯಾಂಡ್ ಜಾಸ್ತಿ ಆಗಿ ನನಗೆ ಐ ಡೋಂಟ್ ನೋ ಈಗ ಯು ಎಸ್ ಅವರು ಜಾಸ್ತಿ like employ mahdi dara, alli, uh, governmentally, to handle these. but i don't have information on that. but what i can say confidently is ira one the five seats. let's say Hindi one the five it has increased like tremendously, like into 20 times are just applying for just five seats. there is imbalance. there is a lot of crowd traffic in getting that visa slot. and also with stricter scrutiny, um, its chances are less. only like the most talented, the successful, like clean record in our game, they'll have higher probability of getting. ತುಂಬಾ ಜನ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ ಅದು ಅಂದ್ರೆ ಈಗ ಉದ್ಯೋಗದ ವಿಚಾರನೇ ಅಲ್ಲ ಈಗ ಓದೋದಕ್ಕೆ ಬರೋರುನು ಹೊಸ ಹುಡುಗರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ ನಿಮ್ಗೆ ಅಂದ್ರೆ ಈಗ ಅಡ್ಮಿಷನ್ ಅಲ್ಲಿ ಆಗಿದ್ರು ವೀಸಾ ಸಮಸ್ಯೆಯಿಂದ ಅವರು ಬರಕ್ ಆಗ್ತಿಲ್ಲ ಆ ತರದ್ದೇನಾದ್ರು ನಿಮ್ಗೆ ಕಂಡು ಬಂದಿತ್ತ ಆ ತರದ್ದು ನಮ್ಗೆ ಯಾರು ಅಷ್ಟ್ ಬಂದಿಲ್ಲ ವೀಸಾ ಯೂಶಲಿ ಸ್ಟೂಡೆಂಟ್ ವೀಸಾ ನಾವು ಅಪ್ಲೈ ಮಾಡಿದ್ವಿ ನಮ್ಗೆ ಸಿಕ್ಲಿಲ್ಲ ಅನ್ನೋ ಪರಿಸ್ಥಿತಿ ಅವ್ರು ತುಂಬಾ ಜನ ಅಪ್ರೋಚ್ ಮಾಡಿಲ್ಲ ಬಿಕಾಸ್ ಅಲ್ಲಿವರೆಗೂ ಇಂಡಿಯಾನಲ್ಲೇ ಇರ್ತಾರೆ ಮತ್ತೆ ಫ್ರೆಂಡ್ ಸರ್ಕಲ್ ನಲ್ಲಿ ಇರ್ತಾರೆ ವು ಹೆಲ್ಪ್ ಔಟ್ ಫಾರ್ ದಟ್ ನೋ ಕನ್ಸಲ್ಟೆನ್ಸಿ ಸ್ಟೂಡೆಂಟ್ ವೀಸಾಗೆ ಒನ್ಸ್ ವೀಸಾ ಆದ್ಮೇಲೆ ಇಲ್ಲಿ ಬರೋವಾಗ ಅದೇ ಬಂದ್ಮೇಲೆ ದಟ್ಸ್ ಒನ್ ದೇ ರೀಚ್ ಔಟ್ ಒಂದು ಅಲ್ಲಿ ಹೆಲ್ಪ್ ಟು ವರ್ಡ್ಸ್ ದಟ್ ಲೋಕಲ್ ಅಲ್ಲಿ ಏನಾದ್ರೂ ಹೆಲ್ಪ್ ಬೇಕಾಗ್ಬೋದು ಸ್ಟೂಡೆಂಟ್ ಇಂದ ಅಥವಾ ಅಕೊಮಡೇಷನ್ ಹೆಲ್ಪ್ ಇರ್ಬೋದು ಅದಾದ್ಮೇಲೆ ಇಂಟರ್ನ್ಶಿಪ್ ಅದಾದ್ಮೇಲೆ ಕೆಲಸಕ್ಕೆ ಯೂಶ್ವಲಿ ದೀಸ್ ಆರ್ ದ ಪೀಪಲ್ ರೀಚ್ ಔಟ್ ಬಟ್ ವೀಸಾದ ಬಗ್ಗೆ ನನ್ಗಂತೂ ಐ ಮೀನ್ ಯೂಶಲಿ ಇಯರ್ ಅಂಡ್ ದೇರ್ ಸ್ಟೂಡೆಂಟ್ ವೀಸಾ ವಿಲ್ ಬಿ ರಿಜೆಕ್ಟೆಡ್ ಫಾರ್ ಶು ಬಿಕಾಸ್ ಇಫ್ ಕ್ರೆಡೆನ್ಷಿಯಲ್ ಇಂದ ಚಿನ್ಮೆ ಹೇಳ್ದಂಗೆ ದೇರ್ ಆರ್ ಸ್ಟ್ರಿಕ್ಟರ್ ರೂಲ್ಸ್ ದೇ ಆರ್ ಫಾಲೋಯಿಂಗ್ ನಾವು ಅದೆಲ್ಲ ಮಾಡ್ತಾ ಇರ್ತಾರೆ ಬಟ್ ಐ ಡೋಂಟ್ ಥಿಂಕ್ ಇಟ್ಸ್ ಬಿಕಾಸ್ ಆಫ್ ಎನಿ ಆಫ್ ದೀಸ್ ಥಿಂಗ್ಸ್ ಕಾಲೇಜಸ್ ನೀಡ್ ನ ಪ್ರೂವ್ ಮಾಡ್ಕೊಳ್ಬೇಕು ಅಂತ ಈಗ ಭಾರತದಿಂದ ಒಬ್ರು ಅಪ್ಲೈ ಮಾಡ್ತಿದ್ದಾರೆ ಅಂದ್ರೆ ಎಚ್ ಬಿವಿಗೆ ಬಿ ಟ್ಯಾಲೆಂಟ್ ನ ಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ ಮತ್ತೆ ಇನ್ನೊಂದು ಈಗ ಸಿಕ್ಸ್ಟಿ ಫೈವ್ ಪ್ಲಸ್ ಟ್ವೆಂಟಿ ಇದೆಯಲ್ಲ ಅಂದ್ರೆ ಮಾಸ್ಟರ್ಸ್ ಯು ಎಸ್ ಎಲ್ ಮಾಡಿರೋರು ಅವ್ರಿಗೆ ಟ್ವೆಂಟಿ ತೌಸಂಡ್ ಸೀಟ್ಸ್ ರಿಸರ್ವ್ ಆಗಿರುತ್ತೆ ಸೊ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಮತ್ತೆ ಇಲ್ಲಿ ಏನ್ ಪ್ರೂವ್ ಮಾಡಬೇಕು ಅನ್ನೋದನ್ನ ಓಕೆ ಯಾ ಶೋರ್ ಸೊ ಈಗ ಈಗ ಪ್ರೂವ್ ಮಾಡಬೇಕು ಅಂತಂದ್ರೆ ಅಂದ್ರೆ ಯು ಯು ಹ್ಯಾವ್ ಟು ಬಿ ಲೈಕ್ ಅ ಪರ್ಫೆಕ್ಟ್ ಫಿಟ್ ಅಲ್ವಾ ಪರ್ಫೆಕ್ಟ್ ಕ್ಯಾಂಡಿಡೇಟ್ ಫಾರ್ ದ ರೋಲ್ ಈಗ ಒಳ್ಳೆ ಕ್ರೆಡೆನ್ಶಿಯಲ್ಸ್ ಇದ್ದು ದಟ್ ಈಗ ಅಂಡರ್ ಗ್ರಾಡ್ ಮಾಸ್ಟರ್ಸ್ ಹಂಗೆ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಆಫ್ ಸಕ್ಸಸ್ ಅಚೀವ್ಮೆಂಟ್ ಪ್ಲಸ್ ಗ್ರೇಡ್ಸ್ ಒಂದೇ ಒಂದೇ ಸಾಲದು ಈ ಥರ ನೆಟ್ವರ್ಕಿಂಗ್ ಇವೆಂಟ್ಸ್ ಹೋಗಿ ಒಳ್ಳೆ ಒಳ್ಳೆ ನೆಟ್ವರ್ಕ್ ಮಾಡೋದು ರೆಫರೆಲ್ಸ್ ತಗೊಳೋದು ಅದಾದ್ಮೇಲೆ ಲೀಡರ್ಶಿಪ್ स्किल आक्टिटीसो हेविल इनवाट कैन भी कलचरल टेक्निकल यूनिवर्सिटी हिंसा मे पोर्टोलियो बिल आगते ओके बरी नाट लाइक यू नो नाट जस्टूर्स ना बट आलो दर्क लीडरशिप स्किल्स इन दिस पर्सन ओके टेक्ट्रिस इनस्टिंग कंपनी नम हर मे नम नमल इन अल्वा रिस्क तक हयर्मा सो दट ना Uh, company goals, na na work, anna on the on the risk factor So, that is what we need to prove. Yes, we are we are an indispensable asset to the organization. And the prove with a lot of uh, like feathers in our cap. Uh, that is how I would say. Like you know, you have to be like stand out, best fit. the ಮಾಸ್ಟರ್ಸ್ ಮಾಡೋರ್ಗು ಆ ಟ್ವೆಂಟಿ ತೌಸಂಡ್ ಕರೆಕ್ಟ್ ನೀವು ಹೇಳ್ದಂಗೆ ಟ್ವೆಂಟಿ ತೌಸಂಡ್ ಮಾಸ್ಟರ್ಸ್ ಮಾಡೋರಿಗೆ ರಿಸರ್ವ್ ಆಗುತ್ತೆ ಇನ್ ಸಿಕ್ಸ್ಟಿ ಫೈವ್ ತೌಸಂಡ್ ಜನರಲ್ ಅಂದ್ರೆ ಈಗ ನೀವು ಇಂಡಿಯಾಲಿ ಇದ್ದು ಹೆಚ್ ಒನ್ ಬಿಗೆ ಅಪ್ಲೈ ಮಾಡೋರು ಇದ್ದಾರಲ್ವಾ ಸೊ ಅವ್ರ ದೇ ಫಾಲ್ ಇನ್ ದಟ್ ಸಿಕ್ಸ್ಟಿ ಫೈವ್ ತೌಸಂಡ್ ಸೊ ಈ ಟ್ವೆಂಟಿ ಥೌಸಂಡ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಂದು ಐ ಹೆಂಗೆ ಅಂದ್ರೆ ಫೈಲ್ ಟ್ವೆಂಟಿ ತೌಸಂಡ್ ಅಲ್ಲೂ ಬಿಕಾಸ್ ನನ್ನ ಮಾಸ್ಟರ್ಸ್ ಮಾಡಿ ಅಂತ ಅಲ್ಲಿ ಫೈಲ್ ಮಾಡಿರ್ತಾರೆ ಈ ಸಿಕ್ಸ್ಟಿ ಫೈವ್ ತೌಸಂಡ್ ಅಲ್ಲೂ ಮಾಡಿರ್ತಾರೆ ಸೊ ನಮ್ ಪ್ರಾಬಬಿಲಿಟಿ ಟೂ ಎಕ್ಸ್ ಆಗುತ್ತೆ ದಟ್ ಇಸ್ ದ ಓನ್ಲಿ ಡಿಫ್ರೆನ್ಸ್ ಸೊ ಚೇಂಜ್ ಆಗಲ್ಲ ಸ್ಟಿಲ್ ದ ಸಿಸ್ಟಮ್ ಪ್ರಾಬಿಲಿಟಿ ಇಸ್ ಹೈಯರ್ ಜಾಬ್ ಹುಡ್ಕೊಳ್ಬೇಕು ಅಂದ್ರೆ ಎಷ್ಟು ಅವಕಾಶ ಇರುತ್ತೆ ಯು ಎಸ್ ಅಲ್ಲಿ ಜನರಲ್ ಹೇಳಿ ಮತ್ತೆ ನನಗೆ ಕೆಲಸ ಸಿಕ್ಲಿಲ್ಲ ಅಂದ್ರೆ ಬೇರೆ ಏನ್ ಆಪ್ಷನ್ ಓಕೆ ಸೊ ಯು ಎಸ್ ಬಂದು ಡೇ ಒನ್ ಇಂದಾನೇ ಹಂಟಿಂಗ್ ಆಕ್ಚುಲಿ ಶುಡ್ ಸ್ಟಾರ್ಟ್ ತುಂಬಾ ಪ್ರೊಆಕ್ಟಿವ್ ಆಗಿರ್ಬೇಕು ಅಂದ್ರೆ ಆಸ್ ಅ ಸ್ಟೂಡೆಂಟ್ ಇಸ್ ವೆರಿ ಹಾರ್ಡ್ ಟು ಗೆಟ್ ಅ ಜಾಬ್ ಏನಿಕೇನೆ ಹೊಸ ದೇಶ ಹೊಸ ಜಾಗ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ ವಿ ವಿಲ್ ಟೇಕ್ ಒಂದೊಂದ್ಸಲ ಇಟ್ ವಿಲ್ ಟೇಕ್ ಮಂತ್ಸ್ ಟು ಇವನ್ ರಿಯಲೈಸ್ ಓಕೆ ಏನಪ್ಪ ವಾಟ್ ಇಸ್ ವಾಟ್ ಶುಡ್ ಬಿ ಅರ್ ಸ್ಟ್ರಾಟಜಿ ವಾಟ್ ಇಸ್ ದ ಗೇಮ್ ಅಂತ ಸೊ ಡೇ ಒನ್ ಇಂದಾನೇ ವಿರಿ ಪ್ರೊಆಕ್ಟಿವ್ ನಮಗೆ ಎಲ್ಲ ಏನ್ ಸಜೆಸ್ಟ್ ಮಾಡಿದ ಯೂನಿವರ್ಸಿಟಿಲಿ ಅಂದ್ರೆ ನಮ್ಮ ರೆಸ್ಯೂಮೇ ಇಲ್ಲಿ ಬರಕ್ ಯು ಎಸ್ ಎ ಬರೋಕಿನ ಮುಂಚೆನೇ ರೆಡಿ ಆಗಿರಬೇಕು ಬಂದು ಬಂದಿದ ತಕ್ಷಣ ಇಂಟರ್ನ್ಶಿಪ್ಸ್ಗೆ ಅಪ್ಲೈ ಮಾಡೋಕೆ ಸ್ಟಾರ್ಟ್ ಮಾಡಬೇಕು ಸೊ ನಿಮ್ಗೆ ಒಂದು ಸೆಮಿಸ್ಟರ್ ಅಷ್ಟು ವಿಂಡೋ ಇರುತ್ತೆ ಒಂದು ಇಂಟರ್ನ್ಶಿಪ್ ತೊಗೊಳಕೆ ಸಮ್ಮರ್ ಇಂಟರ್ನ್ಶಿಪ್ ಆ ಇಂಟರ್ನ್ಶಿಪ್ ಅಲ್ಲಿ ನೀವು ಚೆನ್ನಾಗಿ ಮಾಡಿ ಇಫ್ ಯು ಪ್ರೂವ್ ಯುವರ್ ಸೆಲ್ಫ್ ದೆನ್ You can get converted into a full-time job, full-time graduate a company will hire you. Internship, okay, chana chana organization. Then you will have to interview somewhere somewhere else. So first day one proactive like skills. Before it's not like you know, oil bandit US that won't guarantee you the job. You have to put in that hard work, you have to be proactive.

ಆಸ್ಕಿಂಗ್ ಫಾರ್ ಇಂಟರ್ನ್ಶಿಪ್ ಸ್ಟಾರ್ಟಿಂಗ್ ಫ್ರಮ್ ಕಾಲೇಜಿಗೆ ಬರೋದ್ರಿಂದ ಇರೋದು ಏನು ಹೇಳಿದಾಗ ಸಮಟೈಮ್ಸ್ ಇಟ್ ಮೇ ಬಿ ಅಕೊಮಡೇಷನ್ ಇಲ್ಲಿ ನಿಮ್ಗೆ ಯಾರಾದ್ರೂ ಪರಿಚಯ ಇದ ನಮ್ಮ ನಮ್ಮ ಮಕ್ಕಳು ಬರ್ತಾ ಇದ್ದಾರೆ ಅಂತ ಒಂದು ಎರಡನೇದು ದೇ ರೀಚ್ ಔಟ್ ಯು ಸೇಯಿಂಗ್ ದಟ್ ಇಂಟರ್ನ್ಶಿಪ್ ಏನಾದ್ರೂ ಹೆಲ್ಪ್ ಮಾಡೋಕ್ಕಾಗತ್ತಾ ನಿಮ್ಮ ಕಂಪ್ನಿಯಲ್ಲಿ ಯೂಶ್ಯಲಿ ಇವಾಗ ದ ಟ್ರೆಂಡ್ ಅಸ್ ಚಿಮೆ ಹೇಳಿದಂಗೆ ಟ್ರೆಂಡ್ ಅಸ್ ಗಾನ್ ಡೌನ್ ಅಬೌಟ್ ಟೇಕಿಂಗ್ ಔಟ್ಸೈಡ್ ಸ್ಟೂಡೆಂಟ್ಸ್ ಅಥವಾ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ನ ಇಂಟರ್ನ್ ಆಗಿ ತೊಗೊಳೋದು ಸ್ವಲ್ಪ ಕಡಿಮೆ ಆಗಿದೆ ಈಗ ಮುಂಚೆ ಡಿಮ್ಯಾಂಡ್ ಲಾಟ್ ಆಫ್ ಡಿಮ್ಯಾಂಡ್ ದರ್ ಇವಾಗ ಏನಾಗ್ತಾ ಇದೆ ಸ್ವಲ್ಪ ದೇ ಟ್ರೈ ಟು ಗಿವ್ ಟು ಪೀಪಲ್ ವರ್ಕ್ ಫ್ರಮ್ ಬಿಕಾಸ್ ಇಲ್ಲಿರೋ ಮಕ್ಕಳು ಓದಿ ಸಿಟಿಸನ್ಸ್ ದೇ ನೀಡ್ ಟು ಗೆಟ್ ಪ್ರಿಫರೆನ್ಸ್ ಅಂತ ಸಮ್ಸ್ ಸಮ್ ಏರಿಯಸ್ ಏನಾಗ್ತಾ ಇದೆ ಬಿಕಾಸ್ ಆಫ್ ದಿಮ್ಯಾಂಡ್ ಯೂಸ್ ಟ್ರೆಂಡ್ ಈಸ್ ಸೊ ಅವರು ಎಲ್ಲ ಬರ್ತಾರೆ ಇಂಟರ್ನ್ಯಾಷನಲ್ ಈಗ ಅದೇ ನಾನು ಹೇಳಿದಾಗ ಪ್ರತಿಯೊಂದು ಹೆಚ್ ಎನ್ ಎಲ್ ರಿಲೇಟಿವ್ ಟು ಲಾಸ್ಟ್ ಟೆನ್ ಇಯರ್ಸ್ ಲೈಕ್ ಹತ್ತು ವರ್ಷ ಮುಂಚೆ ಒಬ್ಬರು ಇಬ್ರು ನಿಮ್ಮ ಹತ್ರ ಬಂದು ಅಪ್ರೋಚ್ ಮಾಡ್ತಾ ಇದ್ರೆ ಐ ಕ್ಯಾನ್ ಸಿ ದಟ್ ಸ್ಕೇಲ್ ಈಗ ದಟ್ ಆಸ್ ಲೈಕ್ ಟೆನ್ ಈಗ ಇಬ್ರು ಬದಲು ಇಪ್ಪತ್ತು ಜನ ಮೂವತ್ತು ಜನ ರೀಚ್ ಔಟ್ ಮಾಡ್ತಾರೆ ಫಾರ್ ಇಂಟರ್ನ್ಶಿಪ್ ಇರಬಹುದು ಕೆಲಸಕ್ಕೆ ಇರಬಹುದು ಎಲ್ಲ ದಟ್ ಟೆಲ್ಸ್ ಯು ದಟ್ ದ ಜಾಬ್ ಮಾರ್ಕೆಟ್ ಇಸ್ ಲೆಸ್ ಅಂಡ್ ಇಸ್ ಟ್ರೈಂಗ್ ಟು ನೆಟ್ವರ್ಕ್ ಅಂಡ್ ರೀಚ್ ಔಟ್ as many groups they have and one of our group is our organization now we try to see if it is under our view in to know network we try to connect to some of our friends so we try we try to reach out to them but it may be successful or not but as Shinmai said networking and marketing yourself what you are and preparing yourself that portfolio and marketing is a success ಅಟ್ ದ ಸೇಮ್ ಟೈಮ್ ಎಸ್ ವಿ ಟ್ರೈ ಟು ಕನೆಕ್ಟ್ ವಿತ್ ಅವರ್ ನೆಟ್ವರ್ಕ್ ನಾವು ಆಂಟರ್ಪ್ರನರ್ಶಿಪ್ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತೀವಿ ನಮ್ಮ ಕನ್ನಡ ಕಮ್ಯುನಿಟಿಯಿಂದ ಸಾಕಷ್ಟು ಜನ ಇಲ್ಲಿ ವೆಂಚರ್ಸ್ ಇದಾರೆ ನನಗೆ ಬಿ ವಿ ಜಗದೀಶ್ ಗೊತ್ತಿರಬಹುದು ಕುಮಾರ್ ಅವರ ಆರ್ಗನೈಸೇಷನ್ಸ್ ಜಾಬ್ಸ್ ಹೋರ್ಟಲ್ಸ್ ನಾವ್ ಗ್ರೂಪ್ಸ್ ಎಲ್ಲ ವಿ ಟ್ರೈ ಟು ಕನೆಕ್ಟ್ ನೆಟ್ವರ್ಕ್ ರೀಚ್ ಔಟ್ ಟು ಪೀಪಲ್ ಎಲ್ಲ ಅದಷ್ಟು ಟ್ರೈ ಮಾಡ್ತೀವಿ ಹಂಗಾಗಿ ದಟ್ ಸೌ ಐ ನೋ ಅಬೌಟ್ ವಾಟ್ ವಾಸ್ ನಂಬರ್ ಆಫ್ ಪೀಪಲ್ ದಟ್ ರೀಚಿಂಗ್ ಔಟ್ ಟು ಅವ್ರೂ ಇಲ್ಲ ಅಂದ್ರೆ ದೇವ್ ಜಾಬ್ ಬೋರ್ಡ್ಸ್ ಇಲ್ಲ ಅಂದ್ರೆ ಕಾಲೇಜ್ ಕ್ಯಾಂಪಸ್ ಇಂಟರ್ವ್ಯೂಸ್ ಇರುತ್ತೆ ಅದರಲ್ಲಿ ದೇ ವಿಲ್ ಗೆಟ್ ನೋ ಸೆಲೆಕ್ಟೆಡ್ ಬಟ್ ವೆನ್ ಪೀಪಲ್ ಆರ್ ರೀಚಿಂಗ್ ಔಟ್ ಟು ದ ನೆಟ್ವರ್ಕ್ ಸೊಸೈಟಿ ಸೋಷಿಯಲ್ ಆರ್ಗನೈಸೇಷನ್ಸ್ ಈ ತರ ನಮ್ಮಂತ ಕನ್ನಡ ಕೂಟ ನಮ್ಮ ಆರ್ಗನೈಸೇಷನ್ಸ್ ಎಲ್ಲ ಬರ್ತಾ ಇದ್ದಾರೆ ಅಂದ್ರೆ ವಿ ಪಿ ಐ ಇಲ್ಲ ಸೊ ಇಟ್ಸ್ ಬಿಕಾಸ್ ದೇ ಆರ್ ನಾಟ್ ದೇ ಫೈಂಡಿಂಗ್ ಇನ್ ಡಿಫಿಕಲ್ಟ್ ಇನ್ ದೇರ್ ಫಸ್ಟ್ ಅಂಡ್ ಸೆಕೆಂಡ್ ಲೆವೆಲ್ ಆಫ್ ಜಾಬ್ ಸರ್ಚ್ ಸೊ ಹಂಗಾಗಿ ಯಾ ವಿ ಸಿ ದಟ್ ವಿ ಅಲ್ಲಿ ಹೋದ್ಮೇಲೆ ಇಟ್ ಈಸ್ ಅಗೇನ್ ಸೇಮ್ ಹೌದೇ ಪರ್ಫಾರ್ಮ್ ಹೌದೇ ಕನ್ವಿನ್ಸ್ ಆಮೇಲೆ ಇವಾಗ ಇನ್ನೊಂದೇನಂದ್ರೆ ಡೊಮೈನ್ ನಾಲೆಡ್ಜ್ ಎಕ್ಸ್ಪರ್ಟೀಸ್ ಈಗ ತುಂಬಾ ಜನ ಕಾಂಪಿಟೇಷನ್ ಇರೋದ್ರೆ ಯು ಹಾವ್ ಟು ಬಿ ಅನ್ ಟಾಪ್ ಆಫ್ ಯೋರ್ ಟ್ಯಾಲೆಂಟ್ ಸೊ ಇವಾಗ ಕೆಲಸ ತಗೊಳಬೇಕು ಅಂದ್ರೆ ದಟ್ಸ್ ಅನದರ್ ಥಿಂಗ್ ಇಟ್ ಯು ಎನಿ ಮೀನ್ ಇಟ್ಸ್ ಆಲ್ವೇಸ್ ದೇರ್ ಬಟ್ ಮುಂಚೆ ಎಲ್ಲ ಏನಾಗ್ತಾ ಇತ್ತು ಬಿಕಾಸ್ ದೇರ್ ಆರ್ ಸೋ ಮೆನಿ ಜಾಬ್ ಈವನ್ ಇಫ್ ಅನ್ ಆವರೇಜ್ ಟೆಕ್ನಿಕಲ್ ಗಾಯ ಕುಡ್ ಫೈನ್ ಜಾಬ್ ಲರ್ನ್ ಆನ್ ಅಂದ್ರೆ ಈಗ ನಾವು ಯುಎಸ್ ಅಂತ ನೋಡಿದ ತಕ್ಷಣನೇ ಅಲ್ಲಿ ಉದ್ಯೋಗ ಯಾವ್ದಕ್ ಅವಕಾಶ ಇದೆ ಅಂದ್ರೆ ಟೆಕ್ ಅಂತಾನೆ ಬಂದ್ಬಿಡ್ತಾರೆ ಟೆಕ್ ಇಂಜಿನಿಯರಿಂಗ್ ಈಗ ಸ್ಟೆಮ್ ಅಂತ ಆದ್ರೂ ಬರೀ ಟೀಮ್ ಮತ್ತೆ ಈಗ ಜಾಸ್ತಿ ಕೊಡ್ತಾರೆ ಸೊ ಅಷ್ಟು ಬಿಟ್ಟು ಬೇರೆ ಫೀಲ್ಡ್ ಅಲ್ಲೂ ಅವಕಾಶ ಇದೆಯಾ ನೀವು ನೋಡಿದಂಗೆ ಹೇಗೆ ಮತ್ತೆ ಯಾವುದು ಟ್ರೆಂಡ್ ಇದೆ ಓಕೆ ಆ ಐ ಕ್ಯಾನ್ ಟೇಕ್ ದಟ್ ಸೊ ಈಗ ಟ್ರೆಂಡಿಂಗ್ ಇರೋದು ಅಂತ ಅಂದ್ರೆ ಟಾಪ್ ಆಫ್ ಮೈಂಡ್ ಇಸ್ ಎ ಐ ಎ ಐ ಇಂಜಿನಿಯರಿಂಗ್ Uh, anything related to AI is like you know top one. Well, machine learning, data science, like a data scientist, data analytics, business analytics. that is noy trend machine learning. So when the few years back, software, computer engineering, other trend Sorry, computer computer science and uh, software engineering, other trend it has shifted now all like data focused. Plus, AI jote. ಸೆಮಿಕಂಡ್ ಸೆಮಿ ಕಂಡಕ್ಟರ್ ಬೇಸ್ ಲೈಕ್ ಚಿಪ್ ಡಿಸೈನ್ ಅಂಡ್ ಚಿಪ್ ವೆರಿಫಿಕೇಶನ್ ಅಂಡ್ ಟೆಸ್ಟಿಂಗ್ ಸೊ ಐ ಸಿ ದ ಡಿಮ್ಯಾಂಡ್ ಇನ್ ದಟ್ಲ್ ಸೆಮಿ ಕಂಡಕ್ಟರ್ ಇಂದ ಟೆಕ್ ಇಂದ ಇದು ಎರಡು ಅಂಡ್ ಇದು ಬಿಟ್ಟು ಬೇರೆ ಈಗ ನೀವು ಹೇಳಿದ್ರಿ ಸ್ಟೆಮ್ ಅಲ್ಲಿ ಬರೀ ಟಿ ಅಂಡ್ ಈ ಮಾತ್ರ ಈಗ ಜಾಸ್ತಿ ಇರೋದು ಎಸ್ ಅಂಡ್ ಎಮ್ ಎಲ್ಲೋ ಮಿಸ್ ಆಗ್ತಿದೆ ಅಂತ ಬಟ್ ನಾನ್ ನೋಡಿದ ಪ್ರಕಾರ ಈಗ ನಾನ್ ಸ್ಟೆಮ್ ಆದ್ರೂ ಈಗ ಫೈನಾನ್ಸ್ ಬ್ಯಾಂಕಿಂಗ್ ವಿ ಸಿಂಡ್ ವೆಂಚರ್ ಕ್ಯಾಪಿಟಲ್ ಇದೆಲ್ಲ ನ್ಯೂಯಾರ್ಕ್ ಸಿಟಿಲಿ ತುಂಬಾ ಲೈಕ್ ಏನೋ ಅಲ್ಲೂ ಎಷ್ಟೊಂದು ಜಾಬ್ಸ್ ಇದೆ ಲೈಕ್ ನಾನ್ ಸ್ಟೆಮ್ ಲೈಕ್ ಎಂ ಬಿ ಎ ಫೋಕಸ್ಡ್ ಆರ್ ಈಗ ಫೈನಾನ್ಸ್ ಫೋಕಸ್ ಜಾಬ್ಸ್ ಎಲ್ಲ ತುಂಬಾ ಪ್ರಿವಿಲೆಂಟ್ ಆಗಿದೆ ಐ ಹ್ಯಾವ್ ಸೀನ್ ನನ್ ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿ ನನ್ನ ಲಿಂಕ್ಡ್ ಇನ್ ಕನೆಕ್ಷನ್ಸ್ ಆಗಿರೋ ಎಲ್ಲಾರ್ಗು ಅಲ್ಲಿ ಚೆನ್ನಾಗಿ ಆಗ್ತಿರೋದು ರಿಟರ್ನ್ಸ್ ಬಂದಿರೋದು ಇನ್ನೊಂದೇನು ಅಂತಂದ್ರೆ ಅಂದ್ರೆ ವಾಟ್ ಐ ಹ್ಯಾವ್ ಸೀನ್ ಇಸ್ ಲೈಕ್ ಈಕ್ ಸಿವಿಲ್ ಆರ್ಕಿಟೆಕ್ಚರ್ ಅಲ್ಲೂ ಇರೋರು ನಾನು ನೋಡಿದೀನಿ ಆ್ಯಂಡ್ ಅದಾದ್ಮೇಲೆ ಈಗ ಮಿಡ್ ವೆಸ್ಟ್ ರೀಜನ್ ಆಫ್ ದ ಯು ಎಸ್ ಅಲ್ಲಿ ಈಗ ದೀಸ್ ಮೋಟರ್ ಬೇಸ್ಡ್ ಲೈಕ್ ಕಂಪನೀಸ್ ಈಗ ಜಿ ಜಿಎಂ ಜಿ ಇದೆ ಅಂಡ್ ಮೆನಿ ಎಲೆಕ್ಟ್ರಿಕಲ್ ಬೇಸ್ಡ್ ಕಂಪ್ನೀಸ್ ಇದೆ ಸೊ ಅಲ್ಲೂ ಪ್ಲೇಸ್ ಆಗಿರೋ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ ಸೊ ದೀಸ್ ಆರ್ ಲೈಕ್ ಎ ಅದರ್ ಆಪ್ಷನ್ಸ್ ಬಟ್ ಒನ್ ಥಿಂಗ್ ಇಸ್ ಲೈಕ್ ಎ ಟ್ರೆಂಡಿಂಗ್ ಇಸ್ ಇಟ್ ಹ್ಯಾಸ್ ಬಿನ್ ಟೆಕ್ ಫಾರ್ ಅ ವೈಲ್ ಬಟ್ ಇಂದ ಈಗ ಎ ಐ ಡೇಟಾಗೆ ಶಿಫ್ಟ್ ಆಗಿದೆ ಸರ್ ಮತ್ತೆ ಇಂದ ಈಗ ನೀವು ನೀವು ಅಂತ ಎಲ್ಲರೂ ಅಪ್ಗ್ರೇಡ್ ಆಗಬೇಕಾಗಿದೆ ಅಂತ ಪರಿಸ್ಥಿತಿ ಬಂದೋದಿದೆ ಅದು ನಿಮ್ಮ ಲೆವೆಲ್ ಅಲ್ಲಿ ಹೇಗೆ ಇಂಪ್ಯಾಕ್ಟ್ ಮಾಡ್ತಿದೆ ಯಾ ಡೆಫಿನೆಟ್ಲಿ ವಿರ್ಪ್ಟಿಂಗ್ ಅದಕ್ಕಾಗಿನೇ ತುಂಬಾ ಜನ ದೇ ಆರ್ ವೈಟಿಂಗ್ ಇನ್ವೆಸ್ಟ್ಮೆಂಟ್ ಇಸ್ ಇನ್ವೆಸ್ಟಿಂಗ್ ಆನ್ ಎಲ್ ಕಂಪನೀಸ್ ಆರ್ ಇನ್ವೆಸ್ಟಿಂಗ್ ಆನ್ ಎ ಐ ಎಂ ಎಲ್ ಇರೋ ಏಜೆಂಟ್ ಕೆ ವೈ ಆ ತರ ಲಾಟ್ ಆಫ್ ಜಾಬ್ ಮುಂಚೆ ಮಾಡ್ತಾ ಇದ್ದ ಪ್ರೋಗ್ರಾಮರ್ಸ್ ಇರ್ಬೋದು ಅಥವಾ ಎಸ್ಪೆಷಲಿ ಎನಿಥಿಂಗ್ ಲೈಕ್ ನಿಮ್ ಜಾಬ್ಸ್ ಎಲ್ಲ ಇಟ್ ಇಸ್ ಇಟ್ಸ್ ಯೂ ಚಾಲೆಂಜ್ ಫಾರ್ ಐ ಮೀನ್ ಪೀಪಲ್ ಸ್ಕ್ರಿಪ್ಟ್ ರೈಟರ್ಸ್ ಇರ್ಬೋದು ಅಥವಾ ನಮ್ಮ ಸೊ ವಿರ್ ಸೀವಿಂಗ್ ದೇರ್ ಅದಕ್ಕಾಗಿ ತುಂಬಾ ಜನ ದೇರ ದೇ ಆರ್ ಇನ್ವೆಸ್ಟಿಂಗ್ ಎಲ್ಲಾ ಸೇಮ್ ಟೈಮ್ ಫಾರ್ ಆಲ್ ದ ರೆಸ್ಟ್ ಆಫ್ ದ ಏರಿಯಾಸ್ they're holding on pattern. That's where our demand did not go through like how it was on a yearly, year by year basis. You know, it's again, it's a time period and see where they, where the companies, which direction they are to go, like in terms of hiring, in terms of investment and the area and all But definitely, up, in any day, upskilling is always necessary. And uh, I mean, in anybody's job, you can utilize. You know, for example, when somebody was an accountant, in 95 and uh, oh, Excel oh, they thought they will lose the job but when they try to use that now it is the benefit they will they are using it as an application and their their domain knowledge is worth well, taking their more time right uh, so initially one or two years I mean from what I say it's my opinion is that uh, the decision making is always somebody who has the domain knowledge mm -hmm. Who can tweak that or who can enhance that, advance that information uh, in terms of programming it, or in terms of any field, right? So this is the phase. It is a disruption phase for next one to two years where people they are investing for all the applications and on to build their AI models to get the, because every everything is on AI engine now to next level, advanced level. Go up ನಾವು ಈಗ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಹೌದ್ ಡಿಫ್ರೆಂಟ್ಲೈಸ್ ಫಾರ್ ಅವರ್ಸ್ ನನಗನ್ಸ್ತಾ ಇದೆ ನೋಡಿದ್ರೆ ತುಂಬಾ ಒಳ್ಳೆ ಅವಕಾಶ ಅಂತ ಅನ್ಸುತ್ತೆ ಸ್ಟೂಡೆಂಟ್ಸ್ಗೆ ಮಾಸ್ಟರ್ ಮಾಡಿರ್ಲಿ ಡಿಗ್ರಿ ಮಾಡಿರ್ಲಿ ಅವ್ರಿಗೆ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಟ್ರೈನ್ ಮಾಡ್ಕೊಳೋದಕ್ಕೆ ಅಥವಾ ಉದ್ಯೋಗ ಹುಡ್ಕೊಳ್ಳೋದಕ್ಕೆ ಒಂದು ಟೈಮ್ ಸಿಗುತ್ತೆ ಮತ್ತೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಇದು ಆಕ್ಚುಲಿ ಹೆಂಗ್ ವರ್ಕ್ ಆಗುತ್ತೆ ಅದನ್ನ ಚಿನ್ನ ಓಕೆ ಯಾ ಸೊ ಈಗ ಒ ಪಿ ಟಿ ಈಗ ನೀವು ಹೇಳಿದ್ರಿ ಈಗ ನಾವು ಓದಿರೋದನ್ನ ಅಪ್ಲೈ ಮಾಡೋಕ್ಕೇನೆ ದಟ್ ಇಸ್ ದ ಬೇಸಿಸ್ ಆಫ್ ಒ ಪಿ ಟಿ ಅಂತ ಸೊ ಪ್ಲಸ್ ಸ್ಟೆಮ್ ಓ ಪಿ ಟಿ ಈಗ ಸ್ಟೆಮ್ ಸಬ್ಜೆಕ್ಟಲ್ಲಿ ಓದೋರಿಗೆ ಪ್ಲಸ್ ಟೂ ಇಯರ್ಸ್ ಆಫ್ ಒ ಪಿ ಟಿ ಎಕ್ಸ್ಟೆನ್ಷನ್ ಇರುತ್ತೆ ಅದಕ್ಕೆ ಒನ್ ಪ್ಲಸ್ ಟೂ ಇಯರ್ಸ್ ಆಫ್ ಓ ಪಿ ಟಿ ಸೊ ಈಗ ಹೆಂಗೆ ನಮ್ಮ ಓ ಪಿ ಟಿ ತೊಗೊಳೋದು ಅಂತ ಈಗ ಫಸ್ಟ್ ಕೇಸ್ ಇಂಟರ್ನ್ಶಿಪ್ ಅಂತ ಈ ನೀವು ಫಸ್ಟ್ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ ನುಗಿರುತ್ತೆ ಅದಾದಮೇಲೆ ಈಗ ಬ್ರೇಕ್ ಬರುತ್ತಲ್ಲ ಅಲ್ಲಿ ಇಂಟರ್ನ್ಶಿಪ್ ಫಸ್ಟ್ ಮಾಡಿದ್ರೆ ಆ ಇಂಟರ್ನ್ಶಿಪ್ಪಲ್ಲಿ ಚೆನ್ನಾಗಿ ಮಾಡಿ ಲೈಕ್ ಇನ್ನೊ ಪ್ರೂವ್ ಆಗಿ ಪ್ರೂವ್ ಮಾಡಿದೆ ಅಲ್ಲೇ ಫುಲ್ ಟೈಮ್ ನಾವೇನಾದ್ರು ತಗೊಂಡ್ರೆ ಲೈಕ್ ಅವರ್ ಸ್ಟೂಡೆಂಟ್ ಕ್ಯಾನ್ ಗೆಟ್ ದಟ್ ಫುಲ್ ಟೈಮ್ ಜಾಬ್ ಆ ಕಂಪ್ನೀಲೇನೆ ಆಗಿ ಓ ಪಿ ಟಿಗೆ ಫೈಲ್ ಮಾಡ್ಬೋದು ದಟ್ ಈಸ್ ಆ್ಯಸ್ ಸೂನ್ ಆಸ್ ಗ್ರಾಜ್ಯುಯೇಷನ್ ಆಗಿದ ತಕ್ಷಣ ಐ ವಿಲ್ ಲೈಕ್ ಯು ನೋ ಸ್ಟಾರ್ಟ್ ಮೈ ಓ ಪಿ ಟಿ ಈ ಕಂಪ್ನೀಲ್ಲೇ ನಾನು ವರ್ಕ್ ಮಾಡಿ ಐ ವಾಂಟ್ ಟು ಅಪ್ಲೈ ವಾಟ್ ಐ ವಾಟ್ ಎವರ್ ಐ ಹ್ಯಾವ್ ಲರ್ನ್ ಅಂತ ಸಬ್ಮಿಟ್ ಮಾಡ್ಬೋದು ಕಾಲೇಜ್ಗೆ ಮತ್ತೆ ಕಂಪ್ನಿಯಿಂದ ಆ್ಯಂಡ್ ಲೆಟ್ಸ್ ಸೇ ಇಂಟರ್ನ್ಶಿಪ್ ಮಾಡಿನೂ ಕನ್ವರ್ಟ್ ಆಗಿಲ್ಲ ಫುಲ್ ಟೈಮ್ ಅಥವಾ ಇಂಟರ್ನ್ಶಿಪ್ಪೇ ಸಿಕ್ಕಿಲ್ಲ ಈಗ ಈಗ ಅದೇ ನಡೀತಿರೋದು ಎಷ್ಟೊಂದ್ ಎಷ್ಟೊಂದ್ ಗೆ ಇಂಟರ್ನ್ಶಿಪ್ ಸಿಕ್ತಿಲ್ಲ ಅವ್ರು ಏನ್ ಮಾಡೋದಂದ್ರೆ ಈಗ ಥರ್ಡ್ ಅಂಡ್ ಫೋರ್ತ್ ಸೆಮಿಸ್ಟರ್ ಅಲ್ಲಿ ಲೈಕ್ ಯುನೋ ವಿ ಹ್ಯಾವ್ ಟು ಐ ಮೀನ್ ದ ಸ್ಟೂಡೆಂಟ್ಸ್ ಹ್ಯಾವ್ ಟು ಗೋ ಆಲ್ ಇನ್ ಲೈಕ್ ಫೈಂಡಿಂಗ್ ಅ ಜಾಬ್ ಬಿಕಾಸ್ ಆ ಜಾಬ್ ಸಿಕ್ಕಿದ್ರೆ ಓ ಪಿ ಯು ಕ್ಯಾನ್ ಅನ್ಲಾಕ್ ಜಾಬ್ ಇಲ್ದೇನೆ ಓ ಪಿ ಟಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಸೊ ಯಾ ದೋಸ್ ಟು ಸೆಮಿಸ್ಟರ್ಸ್ ಆರ್ ಇಂಪಾರ್ಟೆಂಟ್ ಅಂದ್ರೆ ಈಗ ಓ ಇಂಟರ್ನ್ಶಿಪ್ ತರ ನೋಡಬಹುದು ಅಥವಾ ಅದು ರೆಗ್ಯುಲರ್ ಫುಲ್ ಟೈಮ್ ಜಾಬ್ ತರ ஃபுல் டைம் ஜாப் சோ இன்டர்ன்ஷிப் நிபி டி அத்தனை கரிக்குலம் பிராட்டிக்கல் ட்ரெயினிங் தட் இஸ் யூ கேன் வர் ட்வெண்ட்டி அவர் சாரி யூ கேன் வர் ஃபார்ட்டி அவர்ஸ் ஒன்ல இன்டர்ன்ஷிப் அது சம்மர் டெம் அது டெமில் நீங்க முக்தாத மேலி அவர்ஸ் அ வீக் அந்த ரஃப்லி எயிட் அவர்ஸ் அ டே அது நீங்க வித்வுட் கோர்ஸ் லைக் ஆஃப்டர் ஃபினிஷிங் யுவர் மாஸ்டர்ஸ் கிராஜு எக்ஸ்பீரியன்ஸ் ஓ பி டி ಈ ಗ್ರೀನ್ ಕಾರ್ಡ್ ಗೆ ಕಾಯ್ತಿರೋರು ಗೆ ಅಪ್ಲೈ ಮಾಡಿ ಕಾಯ್ತಿರೋ ಸುಮಾರು ವರ್ಷಗಳ ಕಾಯ್ಬೇಕಾದಂತ ಸ್ಥಿತಿ ಇದೆ ಯಾಕೆ ತಡ ಆಗ್ತಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಏನ್ ಕಾರಣ ಅಂದ್ರೆ ಈಗ ಇಮಿಗ್ರೇಷನ್ ವೆಬ್ಸೈಟ್ ಅಲ್ಲಿ ನೋಡ್ತಿದೆ ಈಗ ಹತ್ತು ವರ್ಷ ಹಿಂದೆ ಅಪ್ಲೈ ಮಾಡಿರೋರು ಇನ್ನ ತುಂಬಾ ಕ್ಯೂ ಕ್ಯೂಲ್ ಸೇಮ್ ಥಿಂಗ್ ನಂಬರ್ ಆಫ್ ಗ್ರೀನ್ given to a country is the same number sir same like h1 thara. see if you see the number of green cards that is given to a certain country is the same but number of people applying are more so to get to that number after seniority after different or the different categories eb2 eb3 based on different categories to get to that seniority number of applicants applicants are more so ದ ಓನ್ಲಿ ವೇ ದಟ್ ಕುಡ್ ಹ್ಯಾಪನ್ ಇಸ್ ಇಫ್ ಈಗ ನೀವು ಎಂಬತ್ತೈದು ಸಾವಿರ ಎಚ್ ಒನ್ ಬಿ ಇರೋವಾಗ ಒನ್ ಮಿಲಿಯನ್ ಪೀಪಲ್ ಆರ್ ಅಪ್ಲೈಂಗ್ ಫಾರ್ ವೀಸಾ ದಟ್ವೆಂಟು ಲಾಟ್ರಿ ಮುಂಚೆ ತುಂಬಾ ಖಾಲಿ ಇರ್ತಾ ಇತ್ತು ಅವ್ರು ಅಷ್ಟು ಅಕ್ಟೋಬರ್ ನಾವು ಬರೋವಾಗಲ್ಲ ಈವನ್ ಇನ್ ಅಕ್ಟೋಬರ್ ಅಂಡ್ ನವೆಂಬರ್ ಪೀಪಲ್ ಯೂಸ್ ಟು ಅಪ್ಲೈ ಫಾರ್ ದಟ್ ಇಯರ್ಸ್ ಕ್ಯಾಟಗರಿ ದಟ್ ವೀಸಾ ಕ್ಯಾಟಗರಿ ಏಪ್ರಿಲ್ ಅಲ್ಲಿ ಸ್ಟಾರ್ಟ್ ಆಗಿ ಅಪ್ ಟು ಅಕ್ಟೋಬರ್ ವೆನ್ ಅಕ್ಟೋಬರ್ ಅಲ್ಲಿ ಸ್ಟಾಂಪಿಂಗ್ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿವರೆಗೂ ಅಪ್ಲೈ ಮಾಡ್ತಾ ಇದ್ರು ದಟ್ ವಾಸ್ಟಲ್ ದ ಸೇಮ್ ನಂಬರ್ ಸಿಕ್ಸ್ಟಿ ಫೈವ್ ಪ್ಲಸ್ ಟ್ವೆಂಟಿ ಫೈವ್ ತೌಸಂಡ್ I see this is in 2000. Now we're 2025, the numbers are same, but like the people who are applying for that H one B has uh, increased like almost 20 fold. Like uh, a 65 if it was available till October and initially when the apply. Now if you are seeing it immediate day one, it goes to lottery, Andre. And then if you see by the numbers, there are 1 million people applying for that. Almost 1 million people applying for. The same numbers. Green card is the same. So with the backlog that you can if I remember correctly, this lottery when uh, this H went on to lottery sometime in 2006 or 7. So Amal 2008 early crisis, it went back. And the lottery Idrunu, people were getting uh, the H because I 2008, 9, 10, when there were financial crisis. Then again, I remember 2010 again, it went back to lottery. So all that has been backlogged. So, the green card for a particular country, number of green cards they give is the same. That has not increased like H1B. So, that's why they are on the waiting period. So, 14 years or 20 years so. In order to, if that has to improve, they can only, once in a while, there are some congressmen or women, they uh, file a petition saying that. that ಎಷ್ಟೋ ಕಂಟ್ರಿಗಳಿಗೆ ಅದು ಯೂಸ್ ಆಗದೆ ಇರೋ ಗ್ರೀನ್ ಕಾರ್ಡ್ ನ ಕ್ಯಾನ್ ಬಿ ಡಿಸ್ಟ್ರಿಬ್ಯೂಟ್ ಇಟ್ ಟು ದ ಅದರ್ ಕಂಟ್ರೀಸ್ ಅಂತ ಸೊ ಆ ತರ ಡಿಸ್ಕಶನ್ ಆಯ್ತು ಅದು ಇಟ್ ವೆಂಟ್ ಆನ್ ಟು ಸರ್ಟನ್ ಡಿಸ್ಕಶನ್ ಅಂಡ್ ಇಟ್ ಡಿಡ್ ನಾಟ್ ಗೋ ಬಿಕಮ್ ಎಲ್ಲ ಸೊ ಹಂಗಾಗಿ ವಿ ಸ್ಟಿಲ್ ಹಾವ್ ದ ಸೇಮ್ ನಂಬರ್ಸ್ ದೇರ್ ಆರ್ ಸೋ ಮೆನಿ ಪೀಪಲ್ ವೈಟಿಂಗ್ ಅಟ್ ದಟ್ ಚಾಲೆಂಜ್ ಇಸ್ ಸ್ಟಿಲ್ ದೇರ್ ಅಂಟಿಲ್ ದ ಇನ್ಕ್ರೀಸ್ ದಟ್ ನಂಬರ್ ಆಫ್ ವೀಸಾಸ್ ಅಂತ ದಟ್ಸ್ ವೇರ್ ಐ ಥಿಂಕ್ ಪರ್ಟಿಕ್ಯುಲರ್ ಕಂಟ್ರಿಗೆ ಸೆವೆನ್ ಪರ್ಸೆಂಟ್ ಇದ್ದಿದ್ನ ಅದನ್ನ ಫಿಫ್ಟೀನ್ ಪರ್ಸೆಂಟ್ ರೈಸ್ ಮಾಡಬೇಕು ಅನ್ನೋದೊಂದು

Uh, they, to become a businessman here, like igado uh, I think was it 1 million? Uh, I don't remember. Yeah, 1 million. million, 5 million? Golden, uh, golden, golden, visa. Visa. golden, uh, visa. Yeah, golden, golden, <laughs> Yeah, was <laughs> it 1 million? I, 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 earlier 5 it was million, year. 5 million. Yeah. 5 million. Yeah. Mm. So options are there for great <laughs> coming, coming as a student, and then still you are trying to be. an I mean, illa you know sometimes in other, there are always exceptional cases, right? Any universities any companies, when they see a top talent, right, they find their way. Nanu discuss They find their way to work around and make sure that talent is there. ಗೆಟ್ ದಟ್ ವಾಟ್ ಡೇ ವಾಂಟ್ ಲೈಕ್ ಫಾರ್ ಎಕ್ಸಾಂಪಲ್ ಪಿ ಎಚ್ ಡಿ ಇರೋರಿಗೆಲ್ಲ ಗ್ರೀನ್ ಕಾರ್ಡ್ ಅಪ್ಲೈ ಮಾಡೋದು ಬಿ ಒನ್ ಕ್ಯಾಟಗರಿ ಅಂತ ಮಾಡಿದ್ದಾರೆ ಅಥವಾ ಎಲ್ ಒನ್ ಇರುತ್ತೆಂಟ್ ನೀವು ನಾವು ಮಾತಾಡ್ತಾ ಇರೋದು ಇವತ್ತು ಬರೀ ನಾರ್ ಜನರಲ್ ವೇ ಆಫ್ ಕಮಿಂಗ್ ಬಿ ರೈಟ್ ಸೊ ವೆನ್ ಯು ಆರ್ ಕಮಿಂಗ್ ಇನ್ ದೀಸ್ ವೇಸ್ ದೇರ್ ಆರ್ ಮೋರ್ ನಂಬರ್ ಆಫ್ ಪೀಪಲ್ ಅಂಡ್ ದೇರ್ ಆಲ್ಸೋ ಇಫ್ ಯು ವಾಂಟ್ ಟು ಬಿ ಸಕ್ಸೆಸ್ಫುಲ್ ಚಿನ್ಮಯ್ಯ ಅವರು ಹೇಳಿದಂಗೆ You have to have your portfolio marketable build your uh, talent and always be on the top talent sometimes there is other way also no no it, it's not true all the time right you are sometimes people are lucky to get some mm -hmm. jobs through their network even though they are not that again 50 50 chances right if you if you're asking 50 50 chances or somebody has investing in Chinmay was saying about roi right when somebody is borrowing some companies are ಈಗ ಅಮೆರಿಕ ಯೋಚನೆ ಇರೋರು ಮತ್ತೆ ಈಗ ಆಲ್ರೆಡಿ ಪ್ರಯತ್ನ ಶುರು ಮಾಡಿರೋರಿಗೆ ನಿಮ್ಮ ಕಿವಿ ಮಾತು ಸಲಹೆಗಳು ಒನ್ ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ ಹೋಪ್ ಫಾರ್ ದ ಬೆಸ್ಟ್ ಅಂಡ್ ಪ್ರಿಪೇರ್ ಫಾರ್ ದ ವರ್ಸ್ಟ್ ಏನು ಅಂತ ಅಂದ್ರೆ ನೀವು ಸ್ಟ್ರಾಟಜೈಸ್ ಮಾಡಿ ನೀವು ಈಗ ಧನಂಜಯವ್ರು ಹೇಳ್ದಂಗೆ ಎಸ್ ಲೈಕ್ ಎಷ್ಟು ಹಾರ್ಡ್ ವರ್ಕ್ ಆಗಬೇಕು ಅಷ್ಟೇ ಸ್ಮಾರ್ಟ್ ವರ್ಕು ಮಾಡಬೇಕು ನೆಟ್ವರ್ಕ್ ಮಾಡಿ ಅವಾಗ ಏನಂದ್ರೆ ನಮ್ ಚಾನ್ಸಸ್ ನ ಇನ್ಕ್ರೀಸ್ ಮಾಡ್ಕೊತಾ ಇದೀವಿ ಒನ್ ಟು ಗೆಟ್ ದಟ್ ಜಾಬ್ ಇನ್ ಅಚೀವ್ ಟು ಅಚೀವ್ ದಟ್ ಅಮೆರಿಕನ್ ಡ್ರೀಮ್ ಅನ್ನೋದು ಇನ್ ದಟ್ ಪಾತ್ ಬಟ್ ಅದೇ ಅದು ಒಂದ್ ಒಂದಾಗಿರೋದು ಲೈಕ್ ಯು ನೋ ಲೈಕ್ ಪ್ರಿಪರೇಷನ್ ಪ್ರಿಪರೇಷನ್ ಪ್ರಿಪ್ರೇಷನ್ ಅಂಡ್ ಆಲ್ವೇಸ್ ಬಿ ಓನ್ ಟಾಪ್ ಅದೊಂದು ಇಟ್ ವಿಲ್ ಲೈಕ್ ಗ್ಯಾರಂಟಿ ಯು ಇಲ್ಲ ಅಂತ ಅಂದ್ರೆ ಯಾವಾಗಲೂ ಒಂದು ಪ್ಲಾನ್ ಬಿ ಇಟ್ಕೋಬೇಕು ಓಕೆ ಆಯ್ತು ಐ ಟ್ರೈಡ್ ಮೈ ಲೆವೆಲ್ ಬೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ ಅದು ಆಗಿಲ್ಲ ಸಮ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಐ ಕುಡ್ ನಾಟ್ ಕಂಟ್ರೋಲ್ ಅವಾಗ ಏನು ನನ್ನ ಬ್ಯಾಕಪ್ ಆಪ್ಷನ್ ಈಗ ಮತ್ತೆ ಇನ್ನೊಂದು ಅಂದ್ರೆ ಬೇರೆ ಆಪ್ಷನ್ಸ್ ಇದೆ ಈಗ ಇನ್ನೊಂದ್ಸಲ ಈಗ ಮಾಸ್ಟರ್ಸ್ ಮಾಡಿದ್ರೆ ಎಮ್ ಬಿ ಎ ಅಲ್ಲೇ ಮಾಡಿ ವಿಲೀವ್ ಬೈ ಸಮ್ ಮೋರ್ ಟೈಮ್ ಯು ಎಸ್ ಅಲ್ಲೇ ಇರಬೇಕು ತುಂಬಾ ಪ್ಯಾಷನೇಟ್ ಐ ಅದೊಂದು ಆಪ್ಷನ್ ಇಲ್ಲ ಅಂದ್ರೆ ಬೇರೆ ಕಡೆ ಕೆಲಸಕ್ಕೆ ಈಗ ಯು ಎಸ್ ಡಿಗ್ರಿ ಇಟ್ಕೊಂಡು ಈಗ ಕ್ಯಾನಡಾ ಯು ಕ್ಯಾನ್ ಬೇರೆ ಕಡೆ ಕೆಲಸಕ್ಕೆ ಅಪ್ಲೈ ಮಾಡ್ಬೋದಾ ಅಥವಾ ಥರ್ಡ್ ಯು ಎಸ್ ಡಿಗ್ರಿ ಇಟ್ಕೊಂಡು ಈಗ ವಾಪಸ್ ಇಂಡಿಯಾಗೆ ಹೋಗಿ ಅಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ಬೋದಾ ಈ ಥರ ಐ ವುಡ್ ಸೇ ಲೈಕ್ ಯು ನೋ ಸಮ್ ತ್ರೀ ಟು ಫೋರ್ ಬ್ಯಾಕಪ್ ಆಪ್ಷನ್ಸ್ ಇಟ್ಕೊಂಡು ಬಂದರೆ ದೆನ್ ಇಟ್ ವುಡ್ ಬಿ ಗ್ರೇಟ್ ಈಗ ಏನೋ ಒಂದು ಐ ಮೀನ್ ಎಸ್ ಫಸ್ಟ್ ಪ್ಲಾನ್ ಎಸ್ ಎಸ್ ವಿ ವಿಲ್ ಮೇಕ್ ಇಟ್ ವರ್ಕ್ ಬಟ್ ಅದು ಆಗಲಿಲ್ಲ ಅಂದರೆ ವಾಟ್ ಈಸ್ ಆರ್ ನೆಕ್ಸ್ಟ್ ಸ್ಟೆಪ್ ತುಂಬಾ ಸಾಕಷ್ಟು ವಿಚಾರಗಳನ್ನ ತಿಳ್ಸಿಕೊಟ್ರಿ ಮತ್ತೆ ತುಂಬಾ ಗೊಂದಲಗಳೇನೇನಿದ್ವು ಅದನ್ನು ಕ್ಲಿಯರ್ ಆಯ್ತು ಅಂತ ಅನ್ಸುತ್ತೆ ಈಗ ಯಾರು ಅಪ್ಲೈ ಮಾಡಕ್ ಬರ್ತಿದಾರೆ ಅಥವಾ ಈ ಪ್ರಯತ್ನದಲ್ಲಿದ್ದಾರೆ ಅವ್ರು ತುಂಬಾ ಇದು ಅಂದ್ರೆ ಚಿನ್ಮಯ್ಯ ಅವ್ರದ್ದು ಮತ್ತೆ ಧನಂಜಯ ಅವ್ರಿಗೆ ಕೊಟ್ಟ ಸಲಹೆಗಳು ಖಂಡಿತ ಉಪಯೋಗ ಆಗತ್ತೆ ನಾವು ಮತ್ತೆ ಮತ್ತೆ ಇಂಥ ವಿಚಾರಗಳನ್ನ ಮಾತಾಡ್ತಿರೋಣ ಮತ್ತೆ ಮತ್ತೆ ಸಿಗ್ತಾ ಇರೋಣ ಧನ್ಯವಾದಗಳು